ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಏನಪ್ಪ ಇದು ವರಮಹಾಲಕ್ಷ್ಮಿ ಹಬ್ಬ ಒಂದು ವಾರ ಆಯಿತು, ಈಗೇನೋ ಮಾಡ್ತಾ ಇದ್ದಾರೆ ಅಂತೆಲ್ಲ ಅಂದ್ಕೊಳ್ಳೋಕೆ ಹೋಗ್ಬಿಡಿ. ಇದು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋನೇ. ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದು ಕ್ಲಿಯರಾಗಿ ಬಂದಿಲ್ಲ, ಅದಕ್ಕೋಸ್ಕರ ಮತ್ತೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಮ್ಮ ಮನೇಲಿ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಹಬ್ಬ ಇರೋದ್ರಿಂದ ಸ್ವಲ್ಪ ಕೆಲಸ ಇದ್ದು ಅದಕ್ಕೋಸ್ಕರ ಎಲ್ಲ ಗಡಿಬಿಡಿಲಿದ್ದರು, ಯಾರೂ ವೀಡಿಯೋ ಮಾಡಲಿಲ್ಲ. ನಾನು ಸ್ವಲ್ಪ ಅಲ್ಲೇ ಗೋಡೆ ಹತ್ರ ಇಟ್ಟು ವೀಡಿಯೋ ಮಾಡೋಕ್ಕಿಟ್ಟಿದ್ದೆ, ಅದು ಕ್ಲಿಯರಾಗಿ ಬಂದಿಲ್ಲ, ಅದಕ್ಕೋಸ್ಕರ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅರ್ಧದಲ್ಲಿ ಬಂದು ವೀಡಿಯೋ ಮಾಡಿದ್ರು, ಆ ವೀಡಿಯೋ ಇದೆ, ಅದಕ್ಕೋಸ್ಕರ ಅದನ್ನು ಹಾಕ್ತಾಯಿದ್ದೀನಿ. ಈ ವಿಡಿಯೋ ಇದೆಯೋ ಇಲ್ವೋ ಅಂತ ನಾನು ಅದನ್ನೇ ಅಪ್ಲೋಡ್ ಮಾಡಿದ್ದೆ. ಇದು ಸ್ವಲ್ಪ ಚೆನ್ನಾಗಿ ಬಂದಿದೆ, ಅದಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಗಣೇಶನ ಹಬ್ಬ, ವಿಜಯದಶಮಿ ಎಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ. ಅದಕ್ಕೋಸ್ಕರ ವೀಡಿಯೋನ ಮಾಡಿ ಹಾಕೋಣ ಅಂದ್ಕೊಂಡೆ. ನಾನು ಹಬ್ಬದ ಗಡಿಬಿಡಿಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಪೂಜೆಗೆ ನಾನೇ ಕೂರಬೇಕಾಗಿರೋದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಎಷ್ಟು ವೀಡಿಯೋ ಇದೆ ಅಷ್ಟನ್ನು ನಾನು ಹಾಕ್ತೀನಿ ಇವಾಗ. ಹೇಗೆ ಬಂದಿದೆಯೋ ಗೊತ್ತಿಲ್ಲ, ಆ ವಿಡಿಯೋ ಅಂತೂ ನೋಡ್ಬಿಟ್ಟು ನನಗೆ ಬೇಜಾರಾಗೋಯ್ತು. ಈ ವಿಡಿಯೋನ ನೋಡ್ಕೊಂಡು ಬನ್ನಿ.
ನಮಃ ಪರಮಾತ್ಮಿಕೆ ನಮಃ, ವಾಚೇ ನಮಃ, ಪದ್ಮಮಾಲಾಧರ್ಯೇ ನಮಃ, ಶುಚೇ ನಮಃ, ಸ್ವಾಹಾಯೇ ನಮಃ, ಸುಧಾಯೇ ನಮಃ, ಸುಧಾಯೇ ನಮಃ, ಧರ್ಮೇ ನಮಃ, ಹಿರಣ್ಯೇ ನಮಃ, ಲಕ್ಷ್ಮೀ ನಮಃ, ಪುರುಷಾಯೇ ನಮಃ, ವಿಭಾವರೇ ನಮಃ, ಆದಿತ್ಯೇ ನಮಃ, ದೀಪ್ತೇ ನಮಃ, ದೀಪ್ತಾಯೇ ನಮಃ, ವಸುಧಾಯೇ ನಮಃ, ವಸುಂಧರಣೇ ನಮಃ, ಕಮಲಾಯೇ ನಮಃ, ಕಾಂತಾಯೇ ನಮಃ, ಕಾಮಾಕ್ಷೇ ನಮಃ, ಕಮಲಸಂಭವಾಯ ನಮಃ, ಅನುಗ್ರಹಪ್ರದಾಯ ನಮಃ, ಬುದ್ಧೇ ನಮಃ, ನಗಾಯ ನಮಃ, ಹರಿವಲ್ಲಭಾಯ ನಮಃ, ಶೋಕಾಯ ನಮಃ, ಅಮೃತಾಯ ನಮಃ, ದೀಪ್ತಾಯ ನಮಃ, ಲೋಕಶೋಕವಿನಾಶಿನ್ಯೇ ನಮಃ, ಧರ್ಮಣ್ಯಾಯ ನಮಃ, ಕರುಣಾಯ ನಮಃ, ಲೋಕಮಾತ್ರೇ ನಮಃ, ಪದ್ಮಪ್ರಿಯಾಯ ನಮಃ, ಪದ್ಮಹಸ್ತಾಯ ನಮಃ, ಪದ್ಮಾಕ್ಷಿ ನಮಃ, ಪದ್ಮಸುಂದರ್ಯೇ ನಮಃ, ಪದ್ಮೋದ್ಭವಾಯ ನಮಃ, ಪದ್ಮಮುಖೇ ನಮಃ, ಪದ್ಮನಾಭಪ್ರಿಯಾಯ ನಮಃ, ರಮಾಯ ನಮಃ, ಪದ್ಮಮಾಲಾಧರೇ ನಮಃ, ದೇವೇ ನಮಃ, ಪದ್ಮಿನೇ ನಮಃ, ಪದ್ಮನಂದಿನ್ಯೇ ನಮಃ, ಪುಣ್ಯಗಂಧಾಯ ನಮಃ, ಸುಪ್ರಸನ್ನಾಯ ನಮಃ, ಪ್ರಸನ್ನಾಕೃತ್ಯೇ ನಮಃ, ಪ್ರಭಾಯ ನಮಃ, ಚಂದ್ರವದನಾಯ ನಮಃ, ಚಂದ್ರಸಹೋದರ್ಯೇ ನಮಃ, ಚತುರ್ಮುಖಾಯ ನಮಃ, ಇಂದ್ರಾಯ ನಮಃ, ಇಂದ್ರಶೀತಲಾಯ ನಮಃ, ಹರಿಜನ್ಯಾಯ ನಮಃ, ತುಷ್ಟಾಯ ನಮಃ, ಶಿವಾಯ ನಮಃ, ಶಿವಕರೇ ನಮಃ, ಸತ್ಯಾಯ ನಮಃ, ಅನಂತಾಯ ನಮಃ, ವಿಶ್ವಜನನೇ ನಮಃ, ತುಷ್ಟಾಯ ನಮಃ, ದಾರಿದ್ರ್ಯನಾಶಿನ್ಯೇ ನಮಃ, ಪೀತಪುಷ್ಕರಣೇ ನಮಃ, ಶಾಂತಾಯ ನಮಃ, ಶುಕ್ಲಾಂಬರ್ಯೇ ನಮಃ, ಶ್ರಿಯೇ ನಮಃ, ಭಾಸ್ಕರೇ ನಮಃ, ಗುರುವ್ಯಾಯ ನಮಃ, ವರಾರೋಹಾಯ ನಮಃ, ಯಶಸ್ವಿನೇ ನಮಃ, ವಸುಂಧರಾಯ ನಮಃ, ಉದ್ರಂಗಾಯ ನಮಃ, ಹರಿಣ್ಯೇ ನಮಃ, ಹೇಮಮಾಲಿನ್ಯೇ ನಮಃ, ಧನಧಾನ್ಯಕರ್ಯೇ ನಮಃ, ಸಿದ್ಧೇ ನಮಃ, ಪ್ರದೇಶವೃಂದಾಯ ನಮಃ, ವರಲಕ್ಷ್ಮೀ ನಮಃ, ವಸುಪ್ರದಾಯ ನಮಃ, ಶುಭಾಯ ನಮಃ, ಹಿರಣ್ಯಪ್ರಾಕಾರಾಯ ನಮಃ, ಸುರಪುರಜನ್ಯಾಯ ನಮಃ, ಜಯಾಯ ನಮಃ, ಮಂಗಳಾಯ ನಮಃ, ವಿಷ್ಣುವಕ್ಷಸ್ಥಲಹಿತಾಯ ನಮಃ, ವಿಷ್ಣುಪತ್ನೇ ನಮಃ, ಪದ್ಮನಾಕ್ಷೇ ನಮಃ, ನಾರಾಯಣ ಸಂಸ್ಥಾಯೇ ನಮಃ. ದಾಸ್ಬೌದ್ಧನೇ ನಮಃ. ದೇವೇ ನಮಃ. ಸರ್ವನಿವಾರಣ್ಯೇ ನಮಃ. ನವದುರ್ಗಾಯೇ ನಮಃ. ಮಹಾಕಾಳ್ಯೇ ನಮಃ. ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯೇ ನಮಃ. ತ್ರಿಕಾಲಜ್ಞಾನಸಂಪನ್ನಾಯೇ ನಮಃ. ಭುವನೇಶ್ವರ್ಯೇ ನಮಃ. ಶ್ರೀವರಮಹಾಲಕ್ಷ್ಮೀದೇವ್ಯೇ ನಮೋ ನಮಃ. ಅಷ್ಟೋತ್ತರಪೂಜಾಂ ಸಮರ್ಪಯಾಮಿ. ಅಷ್ಟೋತ್ತರಪೂಜಾಂತರೇ ದಿವ್ಯಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ಗಂಧದ ಕಡ್ಡಿ ಪಂಚೇಶ್ವರ ಇಲ್ವಾ?
ಆಯ್ತಾ?
ಅದು ಮಾಡಿ.
ತುಪ್ಪ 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 ಎಲ್ಲದಕ್ಕೂ ತುಪ್ಪ ತುಪ್ಪ ಇಟ್ಕೊಂಡು ಹಾಕೋದು ಎಲ್ಕೋ.
ವನಸ್ಪತಿಂ ದೇವಾನಾಂ ಧೂಪೋऽಯಂ ಪ್ರದಕ್ಷಿಣಾಂ ಧೂಪಮಾಗ್ರಾಪಯಾಮಿ. ಸ್ಥಾಪಿತ ಪ್ರತ್ಯಕ್ಷದೀಪಂ ದರ್ಶಯಾಮಿ. ವನಸ್ಪತಿಂ ದೇವಾನಾಂ ಧೂಪೋऽಯಂ ಪ್ರತಿಷ್ಠಿತಾಂ ಧೂಪಮಾಗ್ರಾಪಯಾಮಿ. ಸ್ಥಾಪಿತ ಪ್ರತ್ಯಕ್ಷದೀಪಂ ದರ್ಶಯಾಮಿ. ನೈವೇದ್ಯಂ ಪ್ರತೋದಯಾತ್. ನೈವೇದ್ಯಂ ಪ್ರತೋದಯಾತ್. ನೈವೇದ್ಯಾರ್ಥೇ ವಿಶ್ವಾಮಿತ್ರಋಷಿಃ
ಹೊಡಿಬೇಕಾ?
ದೇವತಾ.
ಇನ್ನೊಂದು ಕಾಯ್ಬೇಕಾ?
ವಿಶ್ವಾಮಿತ್ರಋಷಿಃ ಸವಿತಾ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗ. ಸತ್ಯಂ ಪರಚೇನ ಪರಿಷಿಂಚಯಾಮಿ. ಕಮಲೋ ಸ್ಮರಾಮಿ. ವಿಶ್ವಾಮಿತ್ರ. ಸರ್ವಭ್ಯಾಂತರಶುಚಿಃ.
ಹಾಂ.
ಬ್ರಹ್ಮಣೇ ಸ್ವಾಹ. ನೈವೇದ್ಯಾರ್ಥೇ ನಾರೀಫಲ ಕದಲೀಫಲ ಫಲ ನೈವೇದ್ಯಂ ಲಡ್ಡುಗಳ ನೈವೇದ್ಯಂ ನಿವೇದಯಾಮಿ. ಹಸ್ತರಕ್ಷಾಂ ಸಮರ್ಪಯಾಮಿ. ಪಾದರಕ್ಷಾಂ ಸಮರ್ಪಯಾಮಿ. ಭೋಜनं ಸಮರ್ಪಯಾಮಿ. ಭೋಜನಾರ್ಥೇ ಪಾನಂ ಸಮರ್ಪಯಾಮಿ. ಉತ್ತರಾಭೋಜनं ಸಮರ್ಪಯಾಮಿ. ಪಾದೋದಕಪಾನಂ ಸಮರ್ಪಯಾಮಿ.
ಬಲ ತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪಮಾಲಾಂ ಸಮರ್ಪಯಾಮಿ. ಆವಾಹಿತ ಶ್ರೀ ಮಹಾವರಮಹಾಲಕ್ಷ್ಮೀ ದೇವಿಯೇ ನಮಃ. ತೃಪ್ತಿರಸ್ತು. ನಂತರ ನೀರಾಜನಂ ಕರಿಷ್ಯೆ.
ಅದಕ್ಕೆ ಕೆಂಪಾರತಿ ಮಾಡ್ಕೊಂಡು,
ಅಲ್ಲಿಲ್ಲ.
ಕೆಂಪಾರತಿ ಮಾಡ್ಕೊಂಡು
ಎದ್ದು ಮಂಗಳಾರತಿ ಮಾಡ್ಬಿಡೋದ ಏನಪ್ಪ?
ಏ ಬರ್ತಾರೆ ಬರ್ತಾರೆ, ಕೇಳ್ಕೊಂಬರ್ತೀನಿ ಒಂದು ನಿಮಿಷ.
ರವಿ ಬಡ್ಕೊ, ನಾನು ಕೆಂಪಾರತಿ
ಒಂದೇ ನಿಮಿಷ. ಬನ್ನಿ ಅಶ್ವಿನಿ. ಅಲ್ಲಿ ತೆಂಗಿನಕಾಯಿ
ದೇವ್ರ ಮನೆಗಲ್ಲ, ದೇವ್ರ ಮನೇಲಿ
ಎದ್ದಳಪ್ಪ, ಹೋಗಿ ಟೈಮ್ ಆಗ್ಬಿಡುತ್ತೆ.
ಒಂದೇ ನಿಮಿಷ.
ಕೆಂಪಾರತಿ ಅರ್ಶಿನ ಕುಂಕುಮ ಹಾಕೊಳ್ಳೋದು, ನೀರು ಹಾಕೊಳ್ಳೋದು.
ಬಪ್ಪ, ಇಲ್ಲೇ ನೀರು ತಗೋಪ್ಪ, ಬಾ ಇಲ್ಲೇ ತಗೊಮ್ಮ.
ಇಲ್ಲೇ ಅಂತ ನೀರು ತಗೊಳ್ಳಿ.
ಇದೇ ನೀರು ಹಾಕಮ್ಮ.
ಇಲ್ಲಿ ತಗೊಳ್ಳಿ.
ಹಾಂ, ಅದೇ ಹಾಕಮ್ಮ, ಆ ನೀರು ಹಾಕಮ್ಮ. ಹ್ಞೂ ಸಾಕಮ್ಮ. ಒಂಚೂರು ಅರ್ಶಿನ ಕುಂಕುಮ ಹಾಕಮ್ಮ. ಫಸ್ಟು ಅರ್ಶಿನ ಹಾಕು ತಾಯಿ. ಎರಡು ಸಲ ಅರ್ಶಿನ ಹಾಕು ತಾಯಿ, ಒಂದು ಸಲ ಕುಂಕುಮ ಹಾಕು ತಾಯಿ, ಒಂದು ಹೂವು ಹಾಕಮ್ಮ. ಹೂವು ಬಿಡಿ ಮಾಡಿ ಹಾಕಮ್ಮ. ಹೂವು ಕುಂಕುಮ ಒಂದೇ ಸಲ ಸಾಕಮ್ಮ. ಹೂವನ್ನ ಬಿಡಿ ಮಾಡಿ ಇಡಮ್ಮ. ಅದ್ಯಾಕ್ರಿ ಮೇಡಮ್ ಅಲ್ಲಿ ಇಲ್ಲಿ
ದೀಪ ಹಚ್ಕೊಡ್ತೀನಿ.
ಇಲ್ಲೇ ಇಟ್ಬಿಡಿ, ಬನ್ನಿ ಬನ್ನಿ, ಇಲ್ಲೇ ಇಡಿ. ಶಿವ ಶಿವ ಶಂಭೋ ಶಂಕರ ಶಂಭೋ ಶಂಕರ ಶಿವ ಶಂಭೋ ಶಂಕರ ಶಂಭೋ ಶಂಕರ.
ಕುಂಕುಮ ಹಾಕಿ, ನೆಂಚೂರು ಹಾಕಿ, ನೆಂಚೂರು ಹಾಕಿ.
ಸಾಕು, ಜಾಸ್ತಿ ಆಯ್ತು, ಸಾಕು ಬಿಡಮ್ಮ.
ಹಾಂ, ಇಷ್ಟು ಸಾಕು ಸಾಕು ಸಾಕು.
ಹಾಂ, ಒಂಚೂರು ಹೂ ಬಿಡಿ ಮಾಡಿ ಹಾಕಿ. ಶಿವ ಶಂಭೋ ಶಂಕರ ಶಂಭೋ ಶಂಕರ.
ಬೇರೆ
ಹಾಂ,
ಒಂದು ತುಪ್ಪದ ಬತ್ತಿ, ತುಪ್ಪ ಹಾಕ್ರಿ ಫುಲ್ಲು.
ಬೇರೆ ಕಡೆ ಗೋಡಳ್ಳಿಗೆ ಹೋಗು.
ತುಪ್ಪದ
ಯಾಕಪ್ಪ?
ನಾವು ಎಲ್ಲ ಕ್ಲೋಸ್ ಮಾಡಿದ್ದೀವಿ.
ಹ್ಞೂ, ಅದೇನೇ. ಯಾವತ್ತೂ ದೀಪ ದೇವರು ಬಲಭಾಗದಿಂದ ಶುರು ಮಾಡಬೇಕು.
ಸಾಕು.
ಇಲ್ಲಿಂದ ಶುರು ಮಾಡಿ ನಮಸ್ಕಾರ.
ಸರ್ ಮೊದಲ ನಮಸ್ಕಾರ.
ನಮಸ್ಕಾರ ಸರ್.
ಅದು ಮಲ್ಕೊಂಡಾಗ 4:30 ಆಯಿತು.
ಓ, ಯಾಕೆ ಸರ್?
ಎಲ್ಲ ರೆಡಿ ಮಾಡಿಸಿ,
ಓ,
ಹಾಗಾಗಿ ಇದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ಸ್ನಾನ ಮಾಡಿ ಮಾಡಿಕೊಂಡು
ಇಲ್ಲ, ಆಯ್ತು. ಅದಕ್ಕೆ ಮಂಗಳಾರತಿ ಕಾಯ್ತಾ ಇದ್ದೆ.
ಅದೇ ಗೊತ್ತಾಯಿತು.
ನೀವು ಮಾಡ್ತೀರಾ, ಇವರೇ ಮಾಡ್ತಾರೆ ಮಂಗಳಾರತಿ?
ಅವರೇ ಮಾಡಲಿ ಸರ್.
ಕೊಡಮ್ಮ, ಎಲ್ಲ ಹಚ್ಕೊಟ್ಟು ಹಚ್ಕೊಟ್ಟು ಕೊಡ್ತೀನಿ ಕೊಡಮ್ಮ.
ಏನಾದ್ರು ಲೋಪ ಆಗಿತ್ತಾ?
ಏನು ಲೋಪ ಏನಿಲ್ಲ, ಎಲ್ಲ ಕರೆಕ್ಟಾಗಿದೆ.
ಅಲ್ಲೇ ಅವೆಲ್ಲ.
ವಿಡಿಯೋ ಮಾಡ್ತಾ ಇದ್ದೀನಿ.
ಡಾಕ್ಟರ್ ಹೊಡಿತೀನಾ?
ಹ್ಞೂ ಸರ್. ಪ್ರಕಾಶಣ್ಣ ಹೊಡಿತೀರಾ ಸರ್? ಅತ್ತೆ ಅತ್ತೆ.
ಕರ್ಪೂರದಿಲ್ಲೇ ಇದೆ.
ಅಶ್ವಿನಿ, ಹಣ್ಣೇನಪ್ಪ ಹಣ್ಣು?
ಅದು ತುಪ್ಪ ಹಾಕು.
ನಾನು ಮಾಡು, ಆಮೇಲೆ ತಗೊಬರ್ತೀನಿ ಆಮೇಲೆ.
ತುಪ್ಪ ಹಾಕು.
ಒಂದೊಂದು ಹಣ್ಣು, ಒಂದೊಂದು ಹಣ್ಣು ಹಾಕಿ ಸರ್, ಆಮೇಲೆ ಐತೆ ಸರ್, ಪೂಜೆ ಮುಗಿದ್ಬಿಟ್ಟು.
ಮಧುವ್ಯೋಸಾನೆ.
ದೇವರಕ್ಷಾಂ ಶಿರಸಿ ಧಾರಯೇತ್. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣಚತುರಶ್ಚಜಾಂ ಚಂದ್ರಾಂ ಹಿರಣ್ಮಹಿಂ ಲಕ್ಷ್ಮೀಂ ಜಾತವೇದೋ ಮಮಾವಹ ತಾಮಹಾಭಜಾತವೇದೋ ಲಕ್ಷ್ಮೀಮರ್ಪಗಾಮಿನೀಂ ಯಸ್ಯಾಹಂ ಹಿರಣ್ಯಂ ವಿಂದೇಯಂ ಕಾಮಶ್ವಂ ಪುರುಷಾಣಂ ಅಶ್ವಪೂರ್ವಾಂ ಪ್ರಬದ್ಧಾಮಶ್ವಿನಾಥ ಪ್ರಬೋಧಿಂ ಶ್ರಿಯಂ ದೇವಿ ಪಪ್ಪಯೇ ಶ್ರೀಮಹಾದೇವಿ ಜಗದಾಂ ಕಾಂಶೋಃ ಸ್ಥಿತಾಂ ಹಿರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತಿಂ ತಾಂ ತಪಯಂತಿಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿಹೋಪಹ್ವಯೇ ಶ್ರಿಯಂ ಚಂದ್ರಾಂ ಪ್ರಭಾಸಾ ಜಗದಾ ಜ್ವಲಂತಿಂ ಶ್ರಿಯಂ ಲೋಕೆ ದೇವಶಿಷ್ಟಾಪುರಾರಾತ್ ತ್ವಾಂ ಪದ್ಮಿನೀಂ ಶರಣಮಹಂ ಪ್ರಪದ್ಯೆ ಲಕ್ಷ್ಮೀರ್ಮೇನಶತಾಂ ತ್ವಾಂ ವೃಣೆ ಆ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಶೃಣೋಃ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ತೇ ನಮಃ. ಪರ್ಯಾಃ ಪ್ರಿಯಾಃ ಪರಾಯಾಃ ಸರ್ವಸ್ತೋಮತಿ ಸರ್ವಸ್ತ್ರ ಹೃದಿ ವೇದಾಂತೆ ಸುಪ್ರಕ್ಷಿತಃ ವೇದಾಂತೆ ಸುಪ್ರಕ್ಷಿತಃ ತಸ್ಯ ಪರಮಸ್ಯ ತಸ್ಯ ಮಹೇಶ್ವರಃ. ಸಿದ್ಧಿಬುದ್ಧಿಸಹಿತ ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ಶ್ರೀ ವರಮಹಾಲಕ್ಷ್ಮೀ ದೇವ್ಯೈ ನಮೋ ನಮಃ. ಸರಸಿಜನಿಲಯೇ ಸರಸಿಜನಿಲಯೇ
ಸರಸಿಜನಿಲಯೇ ಸರೋಜಕರಾಂಕುಶೋ ಗಂಧಮಾಲ್ಯ ಸುಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿಕರಿ ಪ್ರಸೀದ ಮಹ್ಯಂ ವಿಷ್ಣುಪತ್ನಿಂ ಕ್ಷಮಾ ದೇವಿ ಮಾಧವಿ ಮಾಧವ ಪ್ರಿಯಾ ಲಕ್ಷ್ಮೀ ಪ್ರಿಯಸಖಿಂ ದೇವಿ ನಾಮಾಚ್ಯುತ ವಲ್ಲಭ ಶ್ರೀ ವರ್ಚಸ್ಸಂ ಆಯುಷ್ಯಂ ಆರೋಗ್ಯಂ ಮಹೀಯತೆ ಶೋಭಮಾನ ಮಹೀಯತ ಧನಂ ಧಾನ್ಯಂ ಸತ
ಸರೋಜಹಸ್ತೆ ಗಂಧಮಾಲ್ಯ ಸುಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿಕರಿ ಪ್ರಸೀದ ಮಹ್ಯಂ ವಿಷ್ಣುಪತ್ನಿಂ ಕ್ಷಮಾ ದೇವಿ ಮಾಧವಿ ಮಾಧವ ಪ್ರಿಯಾ ಲಕ್ಷ್ಮೀ ಪ್ರಿಯಸಖಿಂ ದೇವಿ ನಾಮಾಚ್ಯುತ ವಲ್ಲಭ ಶ್ರೀ ವರ್ಚಸ್ಸಂ ಆಯುಷ್ಯಂ ಆರೋಗ್ಯಂ ಮಹೀಯತೆ ಶೋಭಮಾನ ಮಹೀಯಥ ಧನಂ ಧಾನ್ಯಂ ಸತ ಸಂವತ್ಸರಾಣಾಂ ದೀರ್ಘ ಮಾಯು ಋಣ ರೋಗಾದಿ ದಾರಿದ್ರ ಪಾಪಕ್ಷ ಅಪಮೃತ್ಯುಯವ ಭಯ ಕ್ಲೇಶ ಮನಸ್ತಾಪ ಮಮ ನಶ್ಯತು ಸರ್ವದಾ.
ಸಂವತ್ಸರಾಣ ದೀರ್ಘ ಮಾಯು ಋಣ ರೋಗಾದಿ ದಾರಿದ್ರ್ಯ ಪಾಪಕ್ಷ ಅಪಮೃತ್ಯುಯವ ಭಯ ಕ್ಲೇಶ ಮನಸ್ತಾಪ ಮಮ ನಶ್ಯತು ಸರ್ವದಾ.
ವೇದೋಕ್ತಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಮನಸೋ ಆತ್ಮಪ್ರದಕ್ಷಿಣಾಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಂ ಚ ದೇಹೇ ಪ್ರದಕ್ಷಿಣಾ ಪದೇ ಪದೇ ತಾಯಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ದೀಪ ಹಚ್ಕೊಬಿಡಿಪ್ಪ, ಆರತಿ ಹೇಳ್ತಾ ಇರ್ತಾರೆ. ಒಬ್ರು ಯಾರು ಬೀಸಪ್ಪ, ಚಾಮರ ಬೀಸು ಅಣ್ಣ.
ಸರ್. ಪ್ರಕಾಶಣ್ಣ.
ಕೊಡಿ ಚಾಮರ ಬೀಸು.
ಚಾಮ್ರ ಚಾಮ್ರ ಕೊಡಿ ಚಾಮ್ರ.
ಇಬ್ಬರು ಇಟ್ಕೊಂಡು ಆರತಿ ಮಾಡ್ತಾ ಅವ್ರು ಹಾಡು ಹೇಳ್ತಾ.
ಅಕ್ಕ ಹೋಗು ನೀನು. ನೀನು ಹೋಗಲ್ಲ, ಚಾಮ್ರ ಬೀಸು, ಚಾಮ್ರ ಬೀಸು ಹೋಗು ಆ ಕಡೆ. ಪ್ರಕಾಶಣ್ಣ ಬೀಸ್ತಾರಲ್ಲ ಹಂಗೆ ಬೀಸು. ಪ್ರಕಾಶಣ್ಣ ದೀಪ ಆರೋದತ್ ಕಣ.
ಓಕೆ.
ಹಿಂದಕ್ಕೆ ಬಂದು ಬೀಸೋಣ, ಹಿಂದಕ್ಕೆ ಬೀಸೋಣ, ಹಿಂದಕ್ಕೆ ಬೀಸೋಣ.
ನಿಧಾನ ನಿಧಾನ.
ಸ್ವಲ್ಪ ಹಿಂದಕ್ಕೆ ನಿಂತು.
ಏನಿಲ್ಲ, ಇಲ್ಲಿಂದ ಮುಂದಕ್ಕೆ ಸಾಕು.
ಹಾಂ, ಅಲ್ಲಿಂದನೇ ಬೀಸಿ ಸಾಕು ಸಾಕು ಅಷ್ಟೇ.
ಇನ್ನೊಂದಾರು.
ಒಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಇಂದು ವದನೆಯರೆಲ್ಲ ಕೂಡಿ ಮಂಗಳಾರತಿ ಮಾಡಿರೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಶುದ್ಧ ಸ್ನಾನವ ಮಾಡಿ ನದಿಯಲ್ಲಿ ವಜ್ರಪೀಠದಿ ನೆಲೆಸಿರೆ, ಶುದ್ಧ ಸ್ನಾನವ ಮಾಡಿ ನದಿಯಲ್ಲಿ ವಜ್ರಪೀಠದಿ ನೆಲೆಸಿರೆ. ತಿದ್ದಿ ತಿಲಕವ ತೀಡಿದಂತ ಮುದ್ದು ಮಂಗಳ ಗೌರಿಗೆ, ತಿದ್ದಿ ತಿಲಕವ ತೀಡಿದಂತ ಮುದ್ದು ಮಂಗಳ ಗೌರಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಎರೆದು ಪೀತಾಂಬರವ ನುಡಿಸಿ ಸರ್ವಾಭರಣವ ಇಡಿಸಿರೆ, ಎರೆದು ಪೀತಾಂಬರವ ನುಡಿಸಿ ಸರ್ವಾಭರಣವ ವರಮಹಾಲಕ್ಷ್ಮಿ ದೇವಿಗೆ. ಹರಳಿನೋಲೆ ವಜ್ರ ಮೂಗುತಿ ವರಮಹಾಲಕ್ಷ್ಮಿ ದೇವಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಹುಟ್ಟು ಮಡವಿಯ ಕಷ್ಟ ಕಳೆದಳು ಕೊಟ್ಟಳರಸನ ಸಿರಿಯನು, ಹುಟ್ಟು ಮಡವಿಯ ಕಷ್ಟ ಕಳೆದಳು ಕೊಟ್ಟಳರಸನ ಸಿರಿಯನು. ಹೆತ್ತ ಕುವರನ ತೋರಿದಂತ ಶುಕ್ರವಾರದ ಲಕ್ಷ್ಮಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ.
ಅಶ್ವಿನಿ.
ನಿಗಮ ವೇದ್ಯಳೆ ನಿನ್ನ ಮಹಿಮೆಯ ಬಗೆ ಬಗೆಯಿಂದ ಸ್ತುತಿಸುವೆ, ನಿಗಮ ವೇದ್ಯಳೆ ನಿನ್ನ ಮಹಿಮೆಯ ಬಗೆಯಿಂದ ಸ್ತುತಿಸುವೆ.
ಅಶ್ವಿನಿ.
ತೆಗೆದು ಭಾಗ್ಯವ ನೀಡು ಎನ್ನುತ್ತ ಜಗದೊಡೆಯ ಕೃಷ್ಣನ ರಾಣಿಗೆ, ತೆಗೆದು ಭಾಗ್ಯವ ನೀಡು ಎನ್ನುತ್ತ ಜಗದೊಡೆಯ ಕೃಷ್ಣನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ.
ಯಾಃ ಪುಷ್ಪಾಯಾಷ್ಟಪುಷ್ಪಿಣೀ.
ನೋಡಿದ್ರಿ ಅಲ್ವಾ ವೀಡಿಯೋನ?
ತಡಿ.
ಇಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ. ನೆಕ್ಸ್ಟ್ ಸಲ ಗೌರಿ ಗಣೇಶನ ಹಬ್ಬದ ವೀಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಮಾಡಿ ಹಾಕ್ತೀನಿ. ಅದನ್ನು ಕ್ಲಿಯರಾಗಿ ಮಾಡಿ ಹಾಕ್ತೀನಿ. ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಅಶ್ವಿನಿ, ದೀಪನೇ ಕೆಟ್ಟೋದ್ವಲ್ಲಪ್ಪ, ಅದು ಹೆಂಗಪ್ಪ ಬತ್ತಿ ಹಾಕಿದೆ?
ಇಷ್ಟೇ ಇವತ್ತಿನ ವೀಡಿಯೋ. ಅಡುಗೆ ಊಟದ್ದೆಲ್ಲ ಸಿಂಪಲ್ಲಾಗಿ ನಾವೇ ಮನೇಲಿ ಮಾಡ್ಕೊಂಡಿದ್ವಿ. ಸಲ ಸಲ ಪೂಜೆ ಕೂತ್ಬಿಡ್ತಿದ್ದು ಅಂತ ಹೇಳಿ ಭಟ್ರಿಗೆ ನೇಮಕ ಮಾಡ್ತಿದ್ವಿ. ಈ ಸಲ ಭಟ್ರಿಗೆ ಹೇಳೋಕ್ಕಾಗಲಿಲ್ಲ, ನಾವೇ ಮನೇಲಿ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಅದಕ್ಕೋಸ್ಕರ ಅದೊಂದು ವೀಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ಇಷ್ಟೇ ಇವತ್ತಿನ ವೀಡಿಯೋ.
ತಡಿ ಹಾಕ್ಬಿಟ್ಟು.
ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಅಷ್ಟೋತ್ತರ ಎಲ್ಲ ಮಾಡಿದ್ರಾ?
ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. <laughs> ಈ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಆದಷ್ಟು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.